ಹಾಯ್ ಹಲೋ ಎಲ್ರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಸಾಯಂಕಾಲದಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವತ್ತು ನಾನು ರಾತ್ರಿ ಊಟಕ್ಕೆ ಬೆಲ್ಲ ಹಾಕ್ಬಿಟ್ಟು ಕ್ಯಾರೆಟ್ ಹಲ್ವಾ ಮತ್ತು ಸೋರೆಕಾಯಿದು ಬಜ್ಜಿ ಮಾಡ್ತಾ ಇದ್ದೀನಿ. ಅದನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ಹಾಗೇನೆ ನಾನು ಮೀಶೋದಲ್ಲಿ ಈ ಎರಡು ಬೊಂಬೆಗಳನ್ನು ತೊಗೊಂಡಿದ್ದೆ. ಇದು ಇರೋದು ಏನು ವಿಶೇಷಪ್ಪ ಅಂದರೆ, ಇದ್ರ ಒಳಗಡೆನೆ ನಾವು ಏನಾದರೂ ಶೋ ಪ್ಲಾಂಟ್ ಹಾಕ್ಕೊಳ್ಳೋದಕ್ಕೆ ಜಾಗನ ಕೊಟ್ಟಿರ್ತಾರೆ. ನಾನು ಹಿಂಗೆ ನೋಡಬೇಕಾದ್ರೆ ಇವದನ್ನು ನೋಡಿದೆ, ಬಟ್ ಅದರಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದ್ವು ಗೊಂಬೆಗಳು. ಹಂಗಾಗಿ ನಾನು ಪರ್ಚೇಸ್ ಮಾಡಿದೆ ಮೀಶೋಲಿ. ಬಂದಮೇಲೆ ಗೊತ್ತಾಯಿತು ಅವು ಅಷ್ಟೊಂದು ದೊಡ್ಡದಾಗಿರಲಿಲ್ಲ, ಪುಟ್ಟ ಪುಟ್ಟದಾಗಿದ್ವು, ಆದರೂ ತುಂಬ ಕ್ಯೂಟಾಗಿದ್ವು. ಅದರಲ್ಲಿ ಯಾವುದಾದ್ರೂ ಒಂದು ಶೋ ಗಿಡಗಳನ್ನು ಹಾಕೋಣ ಅಂತ ಒಂದರಲ್ಲಿ ಮನಿ ಪ್ಲಾಂಟ್ ಹಾಕ್ತಾಯಿದ್ದೀನಿ, ಇನ್ನೊಂದರಲ್ಲಿ ಯಾವುದೋ ಒಂದು ಶೋ ಪ್ಲಾಂಟನ್ನು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಹಾಕಿ ರೆಡಿ ಆಯಿತು, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನಾನು ಕ್ಯಾರೆಟ್ ಹಲ್ವಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟನ್ನು ತುರಿ ತುರ್ಕೋತಾ ಇದ್ದೀನಿ. ನೋಡಿ, ಮೂರು ಬೌಲು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ಬೌಲು ಬೆಲ್ಲನ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕೊಳ್ಳಿ, ಯಾಕೆಂದರೆ ಆಲ್ರೆಡಿ ಕ್ಯಾರೆಟು ಸ್ವೀಟಾಗಿರ್ತದೆ. ಹಾಗಾಗಿ ಬೆಲ್ಲನ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಒಂದು ಬಾಣಲಿಗೆ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡ್ಕೋತೀನಿ. ಗೋಡಂಬಿಯನ್ನು ಹಾಕ್ಕೊಂಡೆ ಫಸ್ಟು. ಗೋಡಂಬಿ ಫ್ರೈ ಆದಮೇಲೆ, ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾನು ಮತ್ತೆ ದ್ರಾಕ್ಷಿಯನ್ನು ಹಾಕೋತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಫ್ರೈ ಆದಮೇಲೆ ಬಾದಾಮಿ ಪುಡಿಯನ್ನು ಹಾಕೋತಾ ಇದ್ದೀನಿ. ಇವಾಗ ಬಾಣಲಿಗೆ ನಾನು ತುಪ್ಪ ಹಾಕ್ಕೊಂಡು ಅದಕ್ಕೆ ತುರಿದಿಟ್ಕೊಂಡಿರೋ ಕ್ಯಾರೆಟನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದು ಮಾಡ್ಕೋತಾ ಇದ್ದೀನಿ. ಏನಿಲ್ಲ ಅಂದರೂ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಹುರಿಯೋಕೆ ಇಟ್ಕೊಂಡು ನಾನಿವಾಗ ಸೋರೆಕಾಯಿಂದ ಒಂದು ಮೊಸರು ಹಾಕಿ ಬಜ್ಜಿಯನ್ನು ಮಾಡ್ಕೋತೀನಿ. ಅನ್ನಕ್ಕೆ, ಮುದ್ದೆಗೆ, ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ನಾವು ಬೇಯಿಸ್ಕೋಬೇಕು. ಇವಾಗ ಹಸಿಮೆಣ್ಸಿನ್ಕಾಯಿ, ಆ ಸೋರೆಕಾಯಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ನಾನು ಬೇಯಿಸ್ಕೊತೀನಿ. ನೋಡಿ, ಒಲೆ ಮೇಲೆ ಬೇಯೋಕ್ಕಿಟ್ಟಿದ್ದೀನಿ. ಇವಾಗ ಕ್ಯಾರೆಟು ಕೂಡ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಹಾಲು ಹಾಕೋತಾ ಇದ್ದೀನಿ. ಹಾಲು ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಂಡು ನಂತರ ಅದಕ್ಕೆ ನಮಗೆ ರುಚಿ ರುಚಿಗೆ ಅಂದರೆ ಸ್ವೀಟ್ ಎಷ್ಟು ಬೇಕೋ ಅಷ್ಟಕ್ಕೆ ನಮಗೆ ಕನ್ಸಿಸ್ಟೆನ್ಸಿ ತಕ್ಕಂತೆ ನಾವು ಅದನ್ನು ಬೆಲ್ಲವನ್ನು ಹಾಕ್ಕೋಬೇಕು. ನಾನು ಒಂದು ಬೌಲಲ್ಲಿ ಇನ್ನೂ ಸ್ವಲ್ಪ ಬೆಲ್ಲವನ್ನು ಉಳಿಸಿದೆ. ನಿಮಗೆ ಸ್ವೀಟು ತಿನ್ನೋರು ಜಾಸ್ತಿ ತಿನ್ನೋರಿದ್ದರೆ ನೀವು ಎಲ್ಲ ಹಾಕ್ಕೋಬೋದು.
ನೋಡಿ, ಇದೇನು ಹಾಲು ಈ ಥರ ಇದೆಯಲ್ಲ, ಇದು ಫುಲ್ಲು ಹಿಂಗೋಗ್ಬೇಕು, ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆ ರೀತಿ ನಾವು ಅದು ಹೋಗೋವರೆಗೂ, ಹಾಲೆಲ್ಲ ಹಿಂಗ್ಕೊಳ್ಳೋವರೆಗೂ. ಇವಾಗ ನಾನು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡೆ, ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಫುಲ್ ಹಾಲೆಲ್ಲ ಹಿಂಗ್ಕೋಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ತಾನೆ ಇರ್ಬೋ ಮಾಡ್ತಾನೆ ಇರಬೇಕು. ಇವಾಗ ನೋಡ್ತಾ ಇದ್ದೀರಾ ನೀವು, ಹಾಲೆಲ್ಲ ಫುಲ್ಲು ಹಿಂಗೋಗಿದೆ. ಕ್ಯಾರೆಟ್ ಹಲ್ವಾ ಆಲ್ಮೋಸ್ಟು ರೆಡಿ ಆಯಿತು. ಅದಕ್ಕೆ ನಾನು ಬಾದಾಮಿ ಪೌಡ್ರನ್ನ ಮೇಲೆ ಹಾಕೋತಾ ಇದ್ದೀನಿ. ಇವಾಗ ನಾವು ಸೋರೆಕಾಯಿ ಮೊಸರು ಬಜ್ಜಿ ಮಾಡಬೇಕು ಅಂತ ಸೋರೆಕಾಯಿ ಬೇಯಿಸಿಟ್ಕೊ ಬೇಯಕ್ಕೆ ಇಟ್ಕೊಂಡಿದ್ನಲ್ವ, ಇವಾಗ ಮೊಸರನ್ನ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಹಸಿಮೆಣ್ಸಿಕಾಯಿ ಬೇಯಿಸಿಟ್ಕೊಂಡಿದ್ವಲ್ಲ ಅದು, ಜೀರಿಗೆ, ಉಪ್ಪು ಹಾಕ್ಕೊಂಡು ನಾನು ಇವಾಗ ಚೆನ್ನಾಗಿ ಕುಟಾಣಿಲಿ ಕುಟ್ಕೋತಾ ಇದ್ದೀನಿ. ಫುಲ್ಲು ನುಣ್ಣಗಾಗೋವರೆಗೂ ಕುಟ್ಕೋಬೇಕು. ಇವಾಗ ನಾನು ಸೋರೆಕಾಯಿ ಅರ್ಧ ಇದರಲ್ಲಿ ಹಾಕ್ಕೊಂಡು ಕುಟ್ಕೋತೀನಿ, ಇನ್ನರ್ಧ ಆ ಮೊಸರು ಬಜ್ಜಿಗೆ ಹಾಕ್ತೀನಿ. ಯಾಕಂದರೆ ಸ್ವಲ್ಪ ತಿಕ್ನೆಸ್ ಬರಲಿ ಅಂತ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಸೋರೆಕಾಯಿಗೆ ನಮ್ಮ ಕಡೆ ನಾವು ಹಾಲು ಗುಂಬಳಕಾಯಿ ಅಂತಲೂ ಕೂಡ ಕರಿತೀವಿ. ಸ್ವಲ್ಪ ಕೊತ್ತಂಬರಿ ಹಾಕಿ ಕೂಡ ನಾನು ಕುಟ್ಕೊಂಡೆ. ಇವಾಗ ಕುರ್ಷಾಣಿ ಪುಡಿಯನ್ನು ಹಾಕ್ಕೊಂಡು ಕುಟ್ಟು ಕುಟ್ಕೊಂಡು ಆ ಮಸಾಲೆನ ನಾನು ಇದಕ್ಕೆ ಹಾಕೋತಾ ಇದ್ದೀನಿ ಮೊಸರಿಗೆ. ಮತ್ತು ಬೇಯಿಸಿಟ್ಕೊಂಡಿರೋ ಸೋರೆಕಾಯಿನೂ ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಇವಾಗ ಸೋರೆಕಾಯಿ ಮೊಸರು ಬಜ್ಜಿ ರೆಡಿ ಆಯಿತು. ಇದನ್ನು ಮುದ್ದೆ ಜೊತೆ, ಅನ್ನದ ಜೊತೆ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ. ಇವಾಗ ಕ್ಯಾರೆಟ್ ಹಲ್ವಾನೂ ರೆಡಿ ಆಯಿತು, ಸೋರೆಕಾಯಿ.
ಇವಾಗ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಬೆಲ್ಲ ಹಾಕಿದಾರಂತ ಒಂಚೂರು ಗೊತ್ತಾಗಲ್ಲ. ಟೇಸ್ಟು ಕೂಡ ಪರ್ಫೆಕ್ಟ್ ಆಗಿದೆ, ಸ್ವೀಟು ಕೂಡ ಪರ್ಫೆಕ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಅದು ಬೆಲ್ಲ ಹಾಕಿ ಟ್ರೈ ಮಾಡಿ. ಮಾಮೂಲಿ ಸಕ್ಕರೆ ಹಾಕಿ ಎಲ್ಲರೂ ಮಾಡ್ತಾರೆ, ಬೆಲ್ಲ ಹಾಕಿ ಒಂದ್ಸರಿ ಟ್ರೈ ಮಾಡಿ. ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಆಗಿ ಬಂದಿದೆ. ನಿಮಗೆ ಈ ವ್ಲಾಗ್ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. Thank you.